ಗುಜರಾತ್ ರಾಜ್ಯದಲ್ಲಿ ನರ್ಮದಾ ನದಿಗೆ ಅಡ್ಡಲಾಗಿ ಸರ್ದಾರ್ ಸರೋವರ ಡ್ಯಾಮ್ ನಿರ್ಮಿಸಲಾಗಿದೆ. ಸರ್ದಾರ್ ಸರೋವರ ಡ್ಯಾಮ್ ಎಲ್ಲಿ ನಿರ್ಮಿಸಲಾಗಿ ನಿರ್ಮಿಸಲಾಗಿದೆ ಕೇಳಿದಾಗ ಗುಜರಾತ್ ರಾಜ್ಯದ ನರ್ಮದಾ ನದಿಗಳಲ್ಲಿ ನಿರ್ಮಿಸಲಾಗಿದೆ ಅಂತ ಹೇಳ್ಬೇಕು. ಮತ್ತು ಅತಿ ಹೆಚ್ಚು ಹತ್ತಿ ಬೆಳೆಯುವ ರಾಜ್ಯ ಯಾವುದು? ಗುಜರಾತ್. ಅತಿ ಹೆಚ್ಚು ಹತ್ತಿ ಬೆಳೆಯುವ ರಾಜ್ಯ ಯಾವುದು ಅಂದರೆ ಗುಜರಾತ್. ನೆಕ್ಸ್ಟು, ಭಾರತದ ಪಶ್ಚಿಮದ ತುತ್ತು ತುದಿ ರಾಜ್ಯ ಯಾವುದಂದರೆ ಗುಜರಾತ್ ರಾಜ್ಯವಾಗಿದೆ ಅಂತ ಹೇಳ್ಬೇಕು. ನೆಕ್ಸ್ಟು, ಭಾರತದಲ್ಲಿ ಭಾರತದಲ್ಲಿ ಬ್ರಿಟಿಷರ ಪ್ರಾರಂಭಿಸಿದ ಪ್ರಥಮ ವ್ಯಾಪಾರ ಕೇಂದ್ರ ಯಾವುದು? ಸೂರತ್. ಬ್ರಿಟಿಷರ ಇದ್ರಲ್ಲ, ಅವತ್ತು ಏನು ಮಾಡ್ಯಾರ ಅಂದರೆ ಭಾರತದಲ್ಲಿ, ನಮ್ಮ ಇಂಡಿಯಾದಲ್ಲಿ ಭಾರತದಲ್ಲಿ ಬ್ರಿಟಿಷರು ಪ್ರಾರಂಭಿಸಿದ ಪ್ರಥಮ ವ್ಯಾಪಾರ ಕೇಂದ್ರ ಯಾವುದಂದರೆ ಸೂರತ್. ಎಲ್ಲಿ ಬರೋದು ಸೂರತ್? ಅದು ಗುಜರಾತಲ್ಲಿ ಕಂಡು ಬರುತ್ತೆ. ಅಷ್ಟು ಸೂರತ್ ವಜ್ರದ ವ್ಯಾಪಾರಗಳಿಗೆ ಪ್ರಸಿದ್ಧಿಯಾಗಿದೆ ವಾಗಿದೆ ಅಂತ ಹೇಳ್ಬೋದು. ವಜ್ರ, ಡೈಮಂಡ್ ಸೂರತ್ ಕಂಡು ಬರುತ್ತೆ. ಸೂರತ್ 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 ಐತ್ಲ ವಜ್ರದ ವ್ಯಾಪಾರಿ ವ್ಯಾಪಾರಿಗಳಿಗೆ ಪ್ರಸಿದ್ಧವಾಗಿದೆ ಆಗಿದೆ. ಇಷ್ಟು ಸೂರತ್ ತಪತಿ ತಪತಿ ನದಿ ದಂಡೆ ಮೇಲೆ ಇದೆ. ಸೂರತ್ ಯಾವ ನದಿ ದಂಡೆ ಮೇಲೆ ಇದೆ ಅಂದರೆ ತಪತಿ. ಸೂರತ್ ತಪತಿ ನದಿ ದಂಡೆ ಮೇಲಿದೆ ಅಂತ ಹೇಳ್ಬೋದು. ನೆಕ್ಸ್ಟು, ಭಾರತದಲ್ಲಿ ಮಹಾತ್ಮ ಗಾಂಧೀಜಿ ಮೊದಲ ಉಪವಾಸ ಸತ್ಯಾಗ್ರಹ ಗುಜರಾತ್ ರಾಜ್ಯದ ಅಹಮದಾಬಾದ್ ಎಂಬ ಸ್ಥಳದಲ್ಲಿ ಹತ್ತೊಂಬತ್ತು ಹದಿನೆಂಟರಲ್ಲಿ ಹತ್ತಿಗಿರಣಿ ಕಾರ್ಮಿಕರ ಸಮಸ್ಯೆ ನಿವಾರಿಸಲು ಮಾಡಿದರು. ಗಾಂಧೀಜಿ ಅದರಲ್ಲ, ಅವ್ರೇನು ಮಾಡ್ಯಾರ, ಮೊದಲ ಉಪವಾಸ ಸತ್ಯಾಗ್ರಹವನ್ನು ಎಲ್ಲಿ ನಡೆಸಿರ ಎಲ್ಲಿ ನಡೆಸಿದ್ರು ಅಂದರೆ ಗುಜರಾತ್ ರಾಜ್ಯದ ಅಹಮದಾಬಾದಲ್ಲಿ ನಡೆಸಿದ್ರು. ಫಸ್ಟ್ ಪಾಯಿಂಟ್ ಯಾವಾಗಂದ್ರೆ ಹತ್ತೊಂಬತ್ತು ಹದಿನೆಂಟು ಹತ್ತೊಂಬತ್ತು ಹದಿನೆಂಟು ಹತ್ತೊಂಬತ್ತು ಹದಿನೆಂಟು ನಡೆಸಿದ್ರು. ಅದು ಎದಕ್ಕಂದ್ರೆ ಹತ್ತಿಗಿರಣಿ ಕಾರ್ಮಿಕರ ಸಮಸ್ಯೆ ನಿವಾರಿಸಲು, ಹತ್ತಿಗಿರಣಿ ಕಾರ್ಮಿಕರ ಸಮಸ್ಯೆ ನಿವಾರಿಸಲು ಅದಕ್ಕೂ ಆ ಸತ್ಯಾಗ್ರಹ ಮಾಡಿರಂತ ಮಾಡಿರಂತ. ನೆಕ್ಸ್ಟ್, ಖೇಡ್ ಸತ್ಯಾಗ್ರಹ ನಡೆದ ವರ್ಷ ಹತ್ತೊಂಬತ್ತು ಹತ್ತೊಂಬತ್ತು ಹದಿನೆಂಟರಲ್ಲಿ, ಅದೇ ವರ್ಷ. ಖೇಡ್ ಸತ್ಯಾಗ್ರಹ ನಡೆದ ವರ್ಷ ಹತ್ತೊಂಬತ್ತು ಹದಿನೆಂಟರಲ್ಲಿ. ಖೇಡ್ ಸತ್ಯಾಗ್ರಹದ್ದು ರೈತರಿಗೆ ಸಂಬಂಧಿಸಿದ್ದು ಕೇಳ್ತಾರೆ ಎಕ್ಸಾಮ್ದಾಗ. ಖೇಡ್ ಸತ್ಯಾಗ್ರಹ ನಡೆದ ಅದು ಯಾವ ಯಾವುದಕ್ಕೆ ಸಂಬಂಧಿಸಿದ ಕೇಳ್ತಾರೆ, ಅದು ರೈತರಿಗಾಗಿ ರೈತರಿಗಾಗಿ ನಡೆಸಿದ ಸತ್ಯಾಗ್ರಹ ಯಾವುದು? ಖೇಡ್ ಸತ್ಯಾಗ್ರಹ ಯಾರು ನಡೆಸಿದ್ರು? ಗಾಂಧೀಜಿ ನಡೆಸಿದ್ರು ಅಥವಾ ಹದಿನೆಂಟರಲ್ಲಿ. ನೆಕ್ಸ್ಟ್ ಪಾಯಿಂಟ್, ಗುಜರಾತ್ ರಾಜ್ಯದ ಸೂರತ್ ಎಂಬಲ್ಲಿ ಕಕ್ರಪಾರ್ ಅಣು ವಿದ್ಯುತ್ ಸ್ಥಾವರ ಇದೆ. ಕಕ್ರಪಾರ್ ಕಕ್ರಪಾರ್ ಅಣು ವಿದ್ಯುತ್ ಸ್ಥಾವರ ಎಲ್ಲಿದೆ ಅಂದರೆ ಗುಜರಾತ್ ರಾಜ್ಯದಲ್ಲಿ ಕಂಡುಬರುತ್ತೆ. ಇಷ್ಟು ವಿಶ್ವದ ಅತಿ ದೊಡ್ಡ ಉಪ್ಪಿನ ಮರುಭೂಮಿ ಯಾವುದು? ರನ್ ಆಫ್ ಕಚ್ ಗುಜರಾತ್ ರಾಜ್ಯದಲ್ಲಿದೆ. ವಿಶ್ವದ ಅತಿ ದೊಡ್ಡ ಉಪ್ಪಿನ ಮರುಭೂಮಿ ಯಾವುದು? ರನ್ ಆಫ್ ಕಚ್ ಗುಜರಾತ್ ರಾಜ್ಯದಲ್ಲಿ ಕಂಡುಬರುತ್ತೆ. ಗುಜರಾತ್ ರಾಜ್ಯದ ಸೂರತ್ ಎಂಬಲ್ಲಿ ಹತ್ತೊಂಬತ್ತು ಏಳರಲ್ಲಿ ರಾಸ್ ಬಿಹಾರಿ ಘೋಷ್ ರಾಸ್ ಬಿಹಾರಿ ಘೋಷ್ ಅವರ ಅಧ್ಯಕ್ಷತೆಯಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ನಡೆಯಿತು. ರಾಸ್ ರಾಸ್ ಬಿಹಾರಿ ಘೋಷ್ ಅವರ ಅಧ್ಯಕ್ಷತೆಯಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ನಡೀತು. ಯಾವಾಗಂದ್ರೆ ಹತ್ತೊಂಬತ್ತು ಹದಿನೇಳರಲ್ಲಿ. ಯಾವಾಗ ನಡೀತು, ಎಲ್ಲಿ ನಡೀತು? ಸೂರತ್ ಎಂಬಲ್ಲಿ ನಡೀತು. ಸೂರತ್, ಗುಜರಾತ್ ರಾಜ್ಯದ ಸೂರತ್ ಎಂಬಲ್ಲಿ ಹತ್ತೊಂಬತ್ತು ಏಳರೊಳಗೆ ರಾಸ್ ಬಿಹಾರಿ ಘೋಷ್ ಅವರ ಅಧ್ಯಕ್ಷತೆಯಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ನಡೀತು. ಅಂದ್ರೆ ಒಂದು ಅಧಿವೇಶನ ನಡೀತು. ಅದು ಅಧ್ಯಕ್ಷತೆ ಯಾರು? ರಾಸ್ ಬಿಹಾರಿ ಬಿಹಾರಿ ಘೋಷ್. ಹತ್ತೊಂಬತ್ತು ಹತ್ತೊಂಬತ್ತು ಏಳು ಹತ್ತೊಂಬತ್ತು ಏಳೊಳಗೆ ಹತ್ತೊಂಬತ್ತು ಏಳು ನಡೀತು. ಎಲ್ಲಿ? ಗುಜ್ ಸೂರತ್ ಸೂರತ್ ಎಂಬಲ್ಲಿ ಸೂರತ್ ಎಂಬಲ್ಲಿ ನಡೀತು. ಗುಜರಾತ್ ಗುಜರಾತ್ ರಾಜ್ಯದ ಮೊದಲ ಮಹಿಳಾ D G P Geetha Geetha ಚೋ ಜೋಹರಿ. ಗುಜರಾತ್ ರಾಜ್ಯದ ಮೊದಲ ಮಹಿಳಾ ಡಿ ಜಿ ಪಿ ಅವರು ಗೀತಾ ಜೋಹರಿ. ಗುಜರಾತ್ ರಾಜ್ಯದ ಗಾಂಧಿನಗರ ಎಂಬಲ್ಲಿ ಎರಡು ಸಾವಿರದ ಎಂಟರಲ್ಲಿ I I T ಸ್ಥಾಪಿಸಲಾಗಿತ್ತು. I I ಟಿಯನ್ನು ಸ್ಥಾಪಿಸಲಾಗಿತ್ತು. ಗುಜರಾತ್ ರಾಜ್ಯದ ರಾಜ್ಕೋಟ್ ಎಂಬಲ್ಲಿ ವಾಟ್ಸನ್ ವಸ್ತು ಸಂಗ್ರಹಾಲಯವಿದೆ. ವಾಟ್ಸನ್ ವಸ್ತು ಸಂಗ್ರಹಾಲಯ ಎಲ್ಲಿದೆ? ಅದು ಗುಜರಾತ್ ರಾಜ್ಯದ ರಾಜ್ಕೋಟಲ್ಲಿದೆ ಅಂತ ಹೇಳ್ಬೋದು. ನೆಕ್ಸ್ಟ್, ಗುಜರಾತ್ ರಾಜ್ಯದ ಗುಜರಾತ್ ರಾಜ್ಯದಲ್ಲಿ ಪಟೇಲ ಸಮುದಾಯಕ್ಕೆ ಮೀಸಲಾತಿಗಾಗಿ ಹಾರ್ದಿಕ್ ಪಟೇಲ್ ಅವರು ನಾಯಕತ್ವದಲ್ಲಿ ಭಾರಿ ಹೋರಾಟ ನಡೀತು ಅಂತ ಹೇಳ್ಬೋದು. ಇಷ್ಟು. ಗುಜರಾತ್ ರಾಜ್ಯವು ಸಮುದ್ರ ಉಪ್ಪನ್ನು ಬಹುದೊಡ್ಡ ಪ್ರಮಾಣದಲ್ಲಿ ಉತ್ಪಾದಿಸುತ್ತಾರೆ. ಅಡಿಗೆ ಉಪ್ಪು. ಗುಜರಾತ್ ರಾಜ್ಯವು ಸಮುದ್ರದ ಉಪ್ಪನ್ನು ಬಹುದೊಡ್ಡ ಪ್ರಮಾಣದಲ್ಲಿ ಉತ್ಪಾದಿಸ್ತಾರೆ ಅಂತ ಹೇಳ್ಬೋದು. ನೆಕ್ಸ್ಟ್, ಗುಜರಾತ್ ಗುಜರಾತ್ ರಾಜ್ಯದ ಗಿರ್ನಾರ್ ನಗರವು ಜೈನ್ ದೇವಾಲಯ ನಗರ ಪ್ರಸಿದ್ಧಿ ಪಡೆದಿದೆ ಅಂತ ಹೇಳ್ಬೋದು. ಗುಜರಾತ್ ರಾಜ್ಯದ ಗಿರ್ನಾರ್ ನಗರವೈತಲ್ಲ, ಅದು ಜೈನ ದೇವಾಲಯದ ನಗರ ಅಂತ ಪ್ರಸಿದ್ಧಿ ಪಡೆದಿದೆ. ಜೈನ ದೇವಾಲಯದ ನಗರ, ಜೈನ ದೇವಾಲಯದ ನಗರ ಅಂತ ಪ್ರಸಿದ್ಧಿ ಪಡೆದಿದೆ ಯಾವುದು? ಗಿರ್ನಾರ್ ನಗರವು. ಅದು ಎಲ್ಲಿ ಕಂಡುಬರುತ್ತೆ? ಗುಜರಾತ್ ರಾಜ್ಯದಲ್ಲಿ ಕಂಡುಬರುತ್ತೆ ಅಂತ ಹೇಳ್ಬೋದು.
ಗುಜರಾತ್ ರಾಜ್ಯದ ದ್ವಾರಕನಾಥ್ ಎಂಬ ಸ್ಥಳದಲ್ಲಿ ಶಂಕರಾಚಾರ್ಯರು ಸ್ಥಾಪಿಸಿದ ಕಾಳಿಕಾ ಪೀಠವಿದೆ. ಶಂಕರಾಚಾರ್ಯರು ಶಂಕರಾಚಾರ್ಯರು ಹುಟ್ಟಿದ್ದು ಕಾಲಡಿ ಎಂಬ ಸ್ಥಳದಲ್ಲಿ, ಅದು ಕೇರಳದಲ್ಲಿ ಬರುತ್ತೆ ಅಂತ ಹೇಳ್ಬೋದು. ಮತ್ತು ಶಂಕರಾಚಾರ್ಯರು ಸ್ಥಾಪಿಸಿದ ಕಾಳಿಕಾ ಪೀಠ ಎಲ್ಲಿದೆ ಅಂದರೆ ಅದು ದ್ವಾರಕನಾಥ್, ಗುಜರಾತ್ ರಾಜ್ಯದ ದ್ವಾರಕನಾಥ್ ಎಂಬಲ್ಲಿ ಕಂಡುಬರುತ್ತೆ. ಗುಜರಾತ್ ರಾಜ್ಯದಲ್ಲಿ ಎರಡು ಸಾವಿರದ ಎರಡು ಫೆಬ್ರವರಿ ಇಪ್ಪತ್ತೇಳರಂದು ಗೋಧ್ರಾ ರೈಲು ದುರಂತ ನಡೆಯಿತು. ಗೋಧ್ರಾ ರೈಲು ದುರಂತ ನಡೆದು ನಡೆದಿದ್ದ ವರ್ಷ ಎರಡು ಸಾವಿರದ ಎರಡರೊಳಗೆ ಫೆಬ್ರವರಿ ಇಪ್ಪತ್ತೇಳರಂದು ನಡೀತು, ಗುಜರಾತ್ ರಾಜ್ಯ ನಡೀತು. ಮತ್ತು ಗುಜರಾತ್ ರಾಜ್ಯದಲ್ಲಿ ಎರಡು ಸಾವಿರದ ಎರಡು ಫೆಬ್ರವರಿ ಇಪ್ಪತ್ತೆಂಟರಂದು ಗುಲ್ಬರ್ಗ ಸೊಸೈಟಿ ಹತ್ಯಾಕಾಂಡ ನಡೆಯಿತು. ಗುಲ್ಬರ್ಗ ಸಸ್ ಗುಲ್ಬರ್ಗ ಸೊಸೈ ಸೊಸೈಟಿ ಹತ್ಯಾಕಾಂಡ ನಡೆದ ವರ್ಷ ಎರಡು ಸಾವಿರದ ಎರಡು ಫೆಬ್ರವರಿ ಇಪ್ಪತ್ತೆಂಟು ಗುಜರಾತ್ ನಡೀತು. ಏಷ್ಯಾದ ಮೊದಲು ಈ ಸೌರಕೋಲ ನಿರ್ಮಿಸಲಾಗಿದೆ ಗುಜರಾತ್ ರಾಜ್ಯದಲ್ಲಿ. ಗುಜರಾತ್ ರಾಜ್ಯದ ಭುಜ್ ಎಂಬ ಸ್ಥಳದಲ್ಲಿ ಭುಜ್ ಭುಜ್ ಎಂಬ ಸ್ಥಳದಲ್ಲಿ ಏಷ್ಯಾದ ಮೊದಲ ಸೌರ ಸೌರಕೋಲವನ್ನು ಕೋಲವನ್ನು ನಿರ್ಮಿಸಲಾಗಿದೆ. ಗುಜರಾತ್ ರಾಜ್ಯದ ಭುಜ್ ಎಂಬ ಸ್ಥಳದಲ್ಲಿ, ಅಂದರೆ ಭುಜ್ ಎಂಬ ಸ್ಥಳ ಎಲ್ಲಿ ಕಂಡು ಬರುತ್ತೆ? ಅದು ಗುಜರಾತಲ್ಲಿ ಬರುತ್ತಿಲ್ಲ. ಭುಜ್ ಎಂಬ ಸ್ಥಳದಲ್ಲಿ ಏಷ್ಯಾದ ಮೊದಲ ಸೌರ ಕೊಳವನ್ನು ನಿರ್ಮಿಸಲಾಗಿದೆ ಅಂತ ಹೇಳ್ಬೋದು. ಇಷ್ಟು ಗುಜರಾತ್ ರಾಜ್ಯದ ಹೈಕೋರ್ಟ್ ಅಹಮದಾಬಾದ್ ನಗರದಲ್ಲಿದೆ. ಗುಜರಾತ್ ರಾಜ್ಯದ ಹೈಕೋರ್ಟ್ ಎಲ್ಲಿದೆ? ಅಹಮದಾಬಾದ್. ಗುಜರಾತ್ ರಾಜ್ಯದ ಸಣಂದ್ ಎಂಬ ಪ್ರದೇಶದಲ್ಲಿ ಟಾಟಾ ನಾನೋ ತಯಾರಿಕಾ ಘಟಕವಿದೆ. ಗುಜರಾತ್ ರಾಜ್ಯದ ಸನಂದ ಎಂಬ ಪ್ರದೇಶದಲ್ಲಿ ಟಾಟಾ ನಾನೋ ತಯಾರಿಕಾ ಘಟಕ ಇದೆ.